ಈಗ ನಾವ್ ಇಟ್ಟತನ ಏನ್ ಮಾಡ್ಲತ್ತಿದೇವ್? ಕತ್ತಿ ಕಾಯ್ಲತ್ತಿದೇನು?
ಮೈಕ್ ಇಟ್ಟು ಮೈಕ್.
ಕತ್ತಿ ಮಾತ್ರ ಕಾಯ್ಲತ್ತಿದ್ನ? ಹಾ, ಬಾ ಇಲ್ಲ ನನ್ ಮುಂದ.
ಐತಿ ಅಂದ್ರ ಇದು ಮತ್ತೆ ಎಲ್ಲಿದ ತಂದ್ರಿ ಹೆಂಗ್ ಬತ್ತು ಅಂತ ಮಾತನ್ನ ಕೇಳಾರ.
ಹಾ ಹಾ. ಏನ್ ಭಂಡಾರದ ಟೆಂಡರ್ ಹಿಡಿದಿರೋ, ಏನ್ ಫ್ಯಾಕ್ಟ್ರಿ ಇಟ್ಟಿರೋ ಅಂತ ಕೇಳ್ಯಾರ.
ಬಂಡಾರದೇನ್ ನಿಮ್ಮದು ಫ್ಯಾಕ್ಟ್ರಿ ಅದು, ಏನ್ ಟೆಂಡರ್ ಹಿಡಿದಿರು ಅಂತ ಮಾತನ್ನ ಕೇಳ್ಯಾರ.
ಹಾ ಹಾ. ಹಾ. ಹೌದು.
ಆ ಹುಡುಗನ ಎಟ್ಟ ಅಡವಿಗೆ ಬಿದ್ದು ಮಾತಾಡ್ತಿ ಮಾತಾಡು, ಅದು ನೀನು ಮಾಡಿದ್ದು ನೀನು ಸುತ್ತಿರ್ತದ, ನಾನು ಮಾಡಿದ್ದು ನಾನು ಸುತ್ತಿರ್ತದ.
ಮಾತಾಡು. ಹೌದು.
ಏನ್ ದೊಡ್ಡ ಮಾತಿಲ್ಲ, ನೀ ಸಾಕಷ್ಟು ಕೇಳಿ ಇಂತ ನಾ ಕೇಳಿದ್ರ ನೀ ಎಲ್ಲ ನಿಮ್ ಮುತ್ತೇನು ಹೇಳಕ್ ಆಗ್ಲಿಕ್ಕಿಲ್ಲ. ಅದೊಂದು ವಿಚಾರ ಇಟ್ಕೊಂಡು ಕೇಳು.
ಹೌದು.
ನೀ ಅದ್ರದ ಟೆಂಡರ್ ಹಿಡ್ದಿ ಅನ್ನೋದು ನಿನ್ನ ತಾಲೂಕಿನಾಗ ಗುರ್ತಾಗ್ತದ ಮಾಸ್ತರ.
ಹೌದು.
ನಿನ್ನ ತಾಲೂಕಿನಾಗ ನಿನ್ನ ಬಣ್ಣ ತಿಳಿಸಿ ಹೋಗು. ಪಟ್ಟಣ ಕಡೊಳಗೆ ಆಡಾಕ ಹೋಗಿ ಹೊಳ್ಳಿ ಬಂದದ್ದಕ್ಕಾಗಿ ಇಟ್ರಾಯ ಅಲಗಿಸ್ಕೊಂಡಾನ.
ಹೋಗಿ ಹೌದು.
ಇದು ಸುಳ್ಳು ಅಂದಿ ಅಂದ್ರೆ ಸಿದ್ಧ ಮಾಡೋದು ಕರ್ತವ್ಯ ನನ್ನ ಕಡೆ ಅದ.
ಹಾ.
ಇಟ್ರಾಯ ಅಲಗಿಸ್ಕೊಂಡಾನ, ಹೊಳ್ಳಿ ಮಾಳಿಂಗರಾಗ ಅಲಗ ಯಾರು ಕೊಟ್ಟು ಯಾರ ಟೆಂಡರ್ ಹಿಡಿದಿರಿ?
ಹೌದು. ಹೌದಾ?
ಇದು ಅಲಗ ಕೊಟ್ಟಿರ್ಲಿ ಇಟ್ರಾಯಾಗ.
ಹೌದು.
ಇಟ್ರಾಯಾಗ ಅಲಗ ಕೊಟ್ಟಿರಿ ಅಂದ್ರೆ ಹೊಳ್ಳಿ ಮಾಳಿಂಗರಾಗ ಅಲಗ ಯಾರು ಕೊಟ್ರು? ಬೇನೂರ್ ಲಕ್ಷ್ಮಣ ನೀ ಟೆಂಡರ್ ಹಿಡಿದಿಯೋ ನಿನ್ನ ಮನ್ಯಾಗ ಅಲಗೆಟ್ಟದು ನೀನ ಕೊಟ್ಟು.
ಹಾ.
ನನಗ.
ಈಗ ನಾವ್ ಇಟ್ಟತನ ಏನ್ ಮಾಡ್ಲತ್ತಿದೇವ್? ಕತ್ತಿ ಕಾಯ್ಲತ್ತಿದೇನು?
ಮೈಕ್ ಇಟ್ಟು ಮೈಕ್.
ಕತ್ತಿ ಮಾತ್ರ ಕಾಯ್ಲತ್ತಿದ್ನ? ಹಾ, ಬಾ ಇಲ್ಲ ನನ್ ಮುಂದ. ಬಾ.
ಆಯ್ತ್ರಿ, ಅವರು ಮಾತಾಡ್ಯಾರ, ನೀವು ಮಾತಾಡ್ರಿ.
ಇಟ್ಟತ ಏನ್ ಮಾಡಿದನ? ಇಲ್ಲ, ಬಾ ನೀ.
ಈಗ
ಬಾ.
ನೋಡ್ರಿ.
ಅಲ್ಲ, ನಾ ಏನ್ ಹೇಳಿನಿ? ಅಲ್ಲ, ನಾ ಹಾಡ್ಲಕ್ ಒಲ್ಲೆ ಅಂದಿನೇನ್ರಿ? ಹಾಡ್ಲಕ್ ಒಲ್ಲೆ ಅಂದಿನ? ಅಲ್ಲ, ಹಾಡ್ಬೇಡ ಅಂದವ್ರು ನೀವೇ. ಮತ್ತ
ಅಲ್ಲಮ್ಮ, ಇಲ್ಲ ಬಂದಿಲ್ಲಮ್ಮ. ಇವ್ರು ಬಂದ್ರ ಇವ್ರು ಬಂದಾರ ಗೊತ್ತಾಯ್ತ.
ಇರ್ಲಿ ಪುಣ್ಯಾತ್ಮರೇ, ಎಲ್ಲಾ ಸಭಾದವ್ರು ಶಾಂತರಾಗ್ರಿ ಒಂದ್ ಮಿನಿಟ,
ಒಂದೇ ಮಿನಿಟ್,
ಒಂದೇ ನಿಮಿಷ ಸಭಾದವ್ರು ಎಲ್ಲಾರು ಶಾಂತರಾಗ್ರಿ. ಸಭಾದವ್ರು ಗಾವಳಿ ಮಾಡ್ಬೇಡ್ರಿ,
ಗಾಳಿ ಮಾಡ್ಬೇಡ್ರಿ.
ಏನೋ ಒಳ್ಳೆ ಅನುಭವಿ ಕಲಾವಿದ ಈ ಸತ್ಸಂಗದಲ್ಲಿ ಎಷ್ಟು ಸೇವಾ ಮಾಡ್ಯಾರ, ಎಷ್ಟು ದುಡ್ಕೊಂಡಾರ, ಆ ಪ್ರಕಾರ ಒಂದು ಮಾತನ್ನ ಕೇಳ್ಯಾರ. ಎಲ್ರಿ ಇವ್ರಿ ಸುಮ್ಮ ಬಿಡ್ರಿ, ಅದು ಏನಾಗ್ಯದ ಗುರ್ತದೇನು, ಅದನ್ನ ಹೊಟ್ಟೆ ವಿಷಯ ಬಿಟ್ಟು ಬಿಡ್ರಿ, ಗುರ್ತಾಗ್ಯದ ಮಂದಿಗೆ. ಹಾ, ಅದೆಲ್ಲ ಸುಮ್ಮನೆ ಏನ್ ಮಾಡೋದಿನ, ಆ ಕಡೆ ಹೋಗುದಿಲ್ಲ.
ಸೀಟು ಹೊಡ್ಕೋತ ಹೋಗೋದು ಗಪ್ಪಾಗಿ.
ಅದ ಹೆಂಗಾಗ್ಯದ ಅಂತ ಕೇಳಿದ್ರಿ, ಆ ಹಾಲು ಮತ್ತು ವಡ್ಡಿ ಒಳಗ ಶಿವನ ಶಿವಸ್ಥಾನದಲ್ಲಿ ಬಂದಿದ್ದಕ್ಕಾಗಿ ಒಂದು ಒಳ್ಳೆ ಮಾತನ್ನ ಕೇಳ್ಯಾರ.
ಏನಾಗ್ಯದ್ರಿ? ಹೌದು.
ಅಮೋಘ ಸಿದ್ಧನಿಗೆ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು, 21 ಮಂದಿ ಮೊಮ್ಮಕ್ಕಳು, 101 ಮಂದಿ ಮರಿ ಮೊಮ್ಮಕ್ಕಳು, 1001 ಮಂದಿ ಗಿರಿ ಮೊಮ್ಮಕ್ಕಳು, 1700 ಸಿದ್ಧರು.
ಹೌದು.
ಜಗತ್ತಿನ ತುಂಬೆಲ್ಲ ಜಾಲ ಹಾಕ್ಯಾರ.
ಹಾಕ್ಯಾರ.
3 ಮಂದಿ ಪುಣ್ಯದ ಮಕ್ಕಳೊಳಗೆ ಏನಾಗ್ಯದ ಬೀರಣ್ಣ?
ಏನಾಗ್ಯದಪ್ಪ?
ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಭೀಮಾ ನದಿ ದಡದಲ್ಲಿ ಇದ್ದಿರ್ತಕ್ಕಂಥ 7 ಮಠಗಳ ಮಾಲೀಕನ್ಯಾರು?
ಹೌದ ಹೌದಾ ಯಾರಪ್ಪ?
ಮಾಸಿದ್ದಪ್ಪ ಅಂತೇಳಿ ಕರೆದ್ರು, ಮಾದಣ್ಣ ಅಂತೇಳಿ ಕರೆದ್ರು.
ಕರೆದ್ರು.
ಆ ಮಾದಣ್ಣ ಪ್ರಸಾದ ಗಂಟೆ ಒಯ್ದ, ಮಂಗರಾಯ ಸಿದ್ಧ ಕಂಬಳಿಯನ್ನು ಒಯ್ದ, ಮಲಕಾರ ಸಿದ್ಧ ದತ್ತನ್ನು ಒಯ್ದ.
ಹೌದು. ವೈದ, ಹೌದು.
ಅದಕ್ಕೆ ಏನ್ ಕೇಳ್ತಾನ ನಮ್ ಲಕ್ಷ್ಮಣ್ ಮಾಸ್ತರ್ ಅಂತ ಕೇಳಿದ್ರ, ಆ ಮಾದಣ್ಣ ಅಮೋಘ ಸಿದ್ಧ ಕೈಲಾಸದಿಂದ ತಂದಿರತಕ್ಕಂತಹ ಪ್ರಸಾದ ಗಂಟನ್ನ ಭೀಮಾ ನದಿ ದಾಟಿ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಿಂದ ಹೋಗಾಕರ ಪ್ರಸಾದ ಗಂಟನ್ನು ಒಯ್ದಾನ.
ಏನ್ ಕೇಳ್ಯಾರ್ರಿ? ಹೌದು. ದಾಟಿ ಹೋಗಾಕ್ರ ವೈದಾನ.
ಈಗ ಸದ್ಯಕ್ಕೆ ಎಲ್ಲಾ ಮಂಟ ಮನಿ ಒಳಗ ಭಂಡಾರ ಐತೆಪ್ಪ ಅಂತಂದ್ರ ಪ್ರಸಾದ ಗಂಟ ಐತಿ ಅಂದ್ರ, ಇದು ಮತ್ತೆ ಎಲ್ಲಿದ ತಂದ್ರಿ ಹೆಂಗ್ ಬತ್ತು ಅಂತ ಮಾತನ್ನ ಕೇಳಾರ.
ಹೌದು. ಹಾ ಹಾ. ಏನ್ ಭಂಡಾರದ ಟೆಂಡರ್ ಹಿಡಿದಿರೋ, ಏನ್ ಫ್ಯಾಕ್ಟ್ರಿ ಇಟ್ಟಿರೋ ಅಂತ ಕೇಳ್ಯಾರ.
ಭಂಡಾರದೇನ್ ನಿಮ್ಮದು ಫ್ಯಾಕ್ಟ್ರಿ ಅದು, ಏನ್ ಟೆಂಡರ್ ಹಿಡಿದಿರು ಅಂತ ಮಾತನ್ನ ಕೇಳ್ಯಾರ.
ಹಾ ಹಾ. ಹಾ. ಹೌದು.
ಆ ಹುಡುಗನ ಎಟ್ಟ ಅಡವಿಗೆ ಬಿದ್ದು ಮಾತಾಡ್ತಿ ಮಾತಾಡು, ಅದು ನೀನು ಮಾಡಿದ್ದು ನೀನು ಸುತ್ತಿರ್ತದ, ನಾನು ಮಾಡಿದ್ದು ನಾನು ಸುತ್ತಿರ್ತದ.
ಮಾತಾಡು. ಹೌದು ಹೌದು.
ಇದೇನ್ ದೊಡ್ಡ ಮಾತಿಲ್ಲ, ನೀ ಸಾಕಷ್ಟು ಕೇಳಿ ಇಂತಾವ.
ಹಾ.
ಕರೆ ನಾ ಕೇಳಿದ್ರ ನೀ ಎಲ್ಲ ನಿಮ್ ಮುತ್ತೇನು ಹೇಳಕ್ ಆಗ್ಲಿಕ್ಕಿಲ್ಲ. ಅದೊಂದು ವಿಚಾರ ಇಟ್ಕೊಂಡು ಕೇಳುತ್ತವ.
ಹೌದು.
ಹೆಂಗ ಆಗ್ಯದ ಅಮೋಘ ಸಿದ್ಧನ ಮಟ್ಟ ಮನೆ ಒಳಗತ್ತ ಕೇಳಿದ್ರ, ಮರತೆ ಲೋಕದೊಳಗ ಆಗು ಹೋಗುಗಳನ್ನೆಲ್ಲ ಸೂರ್ಯ ಹುಟ್ಟಿ ಸೂರ್ಯ ಮುಳುಗುತ್ತನ.
ಏನಾಗ್ಯದ? ಹೌದು.
7 ಅವತಾರದ ಗುರು ಸೇವೆಯನ್ನು ಮಾಡಿ ಕೊನೆಗೆ ಮರ್ತೆ ಲೋಕಕ್ಕೆ ಬರಬೇಕಾದ್ರ ಅಮೋಘ ಸಿದ್ಧ ಎಲ್ಲ ಎಸ್ಟಿಮೇಟ್ ಮೊದಲೇ ಮಾಡ್ಯಾನ ಕೈಲಾಸದಾಗ.
ಹೌದು. ಹೌದು. ಹಾ.
ಒಬ್ಬೊಬ್ಬರಿಗೊಂದು ವರ ಕೊಟ್ಟಾನ, ಇಂಥವ್ರಿಗೆ ನನ್ನ ಮಕ್ಕಳು ಹಿಂಗೆ ಹೆಸರು ಇಡ್ತೀನಿ, ಇಲ್ಲಿ ನನ್ನ ಕೈಲಾಸದ ತೊಂದರೆ ಕೊಡ್ಬೇಡ ಅಂತ ಹೇಳ್ಯಾನ.
ಏನತ್ತ? ಹೌದು. ಹೌದೌದು.
ಬಾಳ ಮಾರದ್ದು ಮಾತಾಡುದಿಲ್ಲ, ಒಂದೇ ನಿಮಿಷದಲ್ಲಿ ಹೇಳ್ಬೇಕಾಗ್ಯದ.
ಹೌದು. ಹೌದು.
ಮರ್ತೇಕ್ ಹೋಗು ಅಂತೇಳಿ ಯಾವಾಗ ಪರಮಾತ್ಮ ಹೇಳ್ದ, ಕಾಮಧೇನು ಕಲ್ಪ ರಕ್ಷಣೆ ಕೊಡಬೇಕು ನಾ ತಗೊಂಡು.
ಹೌದು.
ಮರ್ತಕ್ ಹೋಗಬೇಕು.
ಹೌದು.
ಅಂದ್ರ ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಹೆಂಗ?
ಹೆಂಗ?
ಕಣ್ಣಿಗೆ ಕಂಡಿಲ್ಲ.
ಹೌದು.
ಕಾರಿಕ ಭಂಡಾರ ಕೊಟ್ಟಾನ.
ಹೌದು.
ಕಾರಿಕ ಭಂಡಾರ ಲಿಂಬೆ ಹಣ್ಣು ಕೊಟ್ಟಾನ.
ಕೊಟ್ಟಾನ.
ಹೆಂಗ ಮಡದಿ ಪದ್ಮಾವತಿ ಭಕ್ಷಣ ಮಾಡ್ಯಾಳ ಹಂಗ ಮಕ್ಕಳ ಜನ್ಮೆತ್ತಿ ಬಂದ್ರು.
ಹೌದು.
ಹಂಗ ಕೈಲಾಸದಿಂದ ಬರ್ಬೇಕಾದ್ರ ಹೋಮದ ಕಂಬಳಿ, ನೇಮದ ಬೆತ್ತ, ಬಡೋಗ ಭಾಗ್ಯ, ಬಂಜಿಗೆ ತೊಟ್ಟಿಲು, ಮಳಿ ಕೀಲ, ಬೆಳಿ ಕೀಲ, ನಗಾರಿ ನೋಬತ್ತ, ಹೊಂಕಳ ಗಂಟೆ ಹುಲಿ ಚರ್ಮ, ನಂದಿ ಕೋಲ, ನಂದಾದೇವಿಗೆ ಜೋಡ ನಿಶಾನಿಗೆ.
ಹೌದಾ? ಹೌದು.
ಕಾಮಧೇನು ಕಲ್ಪವೃಕ್ಷ ಜೊತೆಯಲ್ಲಿ ಭೂತಾಳ ಸಿದ್ಧ ಸಕಾಗ ಬೇಕಾಗಿತ್ತ ಸರ್ವ ಸಹಿತ ತಗೊಂಡು ಸ್ವತಃ ಮಾತು ಕೊಟ್ಟ ಪ್ರಕಾರ ನೀನೂ ಬರ್ಬೇಕಂತ ಹೇಳಿ ಕೈಲಾಸದಿಂದ ತಂದೆಯನ್ನು ಕರ್ಕೊಂಡು ಮರ್ತಕ್ ಬಂದನು.
ಹೌದು. ಹೇಳಿ
ಮಾದಣ್ಣ ನೀವೊಂದು ಪ್ರಸಾದ ಗಂಟು ಒಯ್ದ್ರೆ ಏನಾಯ್ತು?
ಹೌದು.
ಮರ್ತೆ ಮಂಡಲದೊಳಗ ನಾಡಿನ ಮೇಲೆ ಎಲ್ಲಿ ಮಕ್ಕಳ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಗಿರಿ ಮೊಮ್ಮಕ್ಕಳದಾರ ಕಾಮಧೇನು ಕಲ್ಪ ವೃಕ್ಷದಿಂದ ಮರ್ತ್ಯ ಲೋಕದಾಗ ಗುಡ್ಡದ ಮೇಲೆ ಸಾವಿರಾರು ಕಂಬಳಿ ಸಾವಿರಾರು ಪ್ರಸಾದ ಗಂಟನ್ನ ಸಾರುಣಿಗೆ ಬೀರುಣಿಗೆ ಮಾಡಿಬಿಟ್ಟ ನಮ್ಮಪ್ಪ ಮೋಗಿಸಿದ್ದ. ಹಿಂಗ ಕಾಮಧೇನು ಕಲ್ಪ ವೃಕ್ಷದಿಂದ ಹಿಂಗಾಗ್ಯದ ನಮ್ಮಲ್ಲಿ.
ಹೌದು.
ಇನ್ನು ನೀವೊಂದು ನನಗೆ ಹೇಳು, ಹೊಟ್ಟೆ ನನಗೆ ಹೇಳಬೇಡ. ಈ ಇಂಡಿ ತಾಲೂಕಿನ ಲಚ್ಚಾನ ಗ್ರಾಮದಾಗ ನೀ ಹಾಲು ಮತದಾಗ ಬಹಳ ದೊಡ್ಡ ಹುಡುಗಿದ್ದಿ, ಬಹಳ ಚಿಲ್ಲರ್ ಮಾತಾಡಿ ಬೆಳೆದ ಹುಡುಗಿದ್ದಿ. ನಿನ್ನ ಕೆಪಾಸಿಟಿ ನಿನ್ನ ಬಣ್ಣ ನೀ ಅದರ ಟೆಂಡರ್ ಹಿಡ್ದಿ ಗುರ್ತಕ್ಕದ.
ಹಾ.
ಅಂದ್ರ ನಾ ಭಂಡಾರದ ಟೆಂಡರ್ ಹಿಡ್ದಿ ಅಂತ ಮಾತಾಡಿ, ನೀ ಅದರದ ಟೆಂಡರ್ ಹಿಡ್ದಿ ಅನ್ನೋದು ನಿನ್ನ ತಾಲೂಕಿನಾಗ ಗುರ್ತಾಗ್ತದ ಮಾಸ್ತರ.
ಹೌದು. ಹೌದು.
ನಿನ್ನ ತಾಲೂಕಿನಾಗ ನಿನ್ನ ಬಣ್ಣ ತಿಳಿಸಿ ಹೋಗು.
ಹಾ.
ಕೊಲ್ಲಾಪುರ ಜಿಲ್ಲಾ ಹಾತಕಲಂಗ ತಾಲೂಕ ಪಟ್ಟಣ ಕಡೋಲಿ ಒಳಗೆ ಇಟ್ರಾಯನ ಮಂದಿರ ಅದ.
ಹೌದು. ಹಾ ಹಾ. ಹೌದೈತಿ.
ನಾಳೆ ಸೀಗಿ ಹುಣ್ಣಿಮೆಗೆ ಮಿರ್ಗ ನಕ್ಷತ್ರಕ್ಕ ನವರಾತ್ರಿ ಆದ ನಂತರ ಅಲಿಗಿನಾಟ ಆಗ್ತೈತಿ.
ಹೌದು.
ಮಾಳಿಂಗರಾಯನ ಪರಾವತಾರಿಯಾಗಿರ್ತಕ್ಕಂಥ ಆರೇನಾಡದಿಂದ ಸೊಲ್ಲಾಪುರ ಜಿಲ್ಲೆ ಮೌಳ ತಾಲೂಕ ಅಂಜನಗಾಂವದಿಂದ ಯಾರು ಬರ್ತಾರ?
ಹೌದು. ಹೌದು.
ಪರಂದೇವ್ರ ಅಲಿಗಿಗೆ ಬರ್ತಾರ.
ಬರ್ತಾರ.
ಹಿಂದ ಮಾಳಿಂಗರಾಯ ಅಲಿಗಿನಾಟ ಪಟ್ಟಣ ಕಡೋಲಿಗೆ ಆಡಾಕ ಹೋಗಿ ಹೊಳ್ಳಿ ಬಂದದ್ದಕ್ಕಾಗಿ ಇಟ್ರಾಯ ಅಲಗಿಸ್ಕೊಂಡಾನ.
ಹೋಗಿ ಹೌದು.
ಇದು ಸುಳ್ಳು ಅಂದಿ ಅಂದ್ರೆ ಸಿದ್ಧ ಮಾಡೋದು ಕರ್ತವ್ಯ ನನ್ನ ಕಡೆ ಅದ.
ಹಾ.
ಇಟ್ರಾಯ ಅಲಗಿಸ್ಕೊಂಡಾನ.
ಹೌದು.
ಹೊಳ್ಳಿ ಮಾಳಿಂಗರಾಗ ಅಲಗ ಯಾರು ಕೊಟ್ಟು ಯಾರು ಟೆಂಡರ್ ಹಿಡಿದಿರಿ?
ಹೌದಾ?
ಇದು ಅಲಗ ಕೊಟ್ಟಿರ್ಲಿ ಇಟ್ರಾಯಾಗ.
ಹೌದು.
ಇಟ್ರಾಯಾಗ ಅಲಗ ಕೊಟ್ಟಿರಿ ಅಂದ್ರೆ ಹೊಳ್ಳಿ ಮಾಳಿಂಗರಾಗ ಅಲಗ ಯಾರು ಕೊಟ್ರು? ಬೇಣೂರ್ ಲಕ್ಷ್ಮಣ ನೀ ಟೆಂಡರ್ ಹಿಡಿದಿಯೋ ನಿನ್ನ ಮನ್ಯಾಗ ಅಲಗೆಟ್ಟದು ನೀನ ಕೊಟ್ಟು.
ಹಾ.
ನನಗ ಹೊಟ್ಟೆ ಹೇಳಬೇಡ. ಈ ದೈವಕ್ಕ ದೈವೆಲ್ಲ ತಾಳಿ ಕೂಡಂಗ ಯೂಟ್ಯೂಬ್ ಮೇಲೆ ಜಗತ್ತಿನ ಜನ ನೋಡಿ ನಾಳೆ ನಿನಗ ಲೈಕ್ ಸಬ್ಸ್ಕ್ರೈಬ್ ಕೊಡಂಗ ಜಾನ್ ಇದ್ದಂದ್ರ ಕರೆ ಕರೆ ಉತ್ತರ ಕೊಟ್ಟು ಲಚ್ಚಾನ್ ಲಕ್ಷ್ಮೀ ದೇವ್ರ ಮಂದಿರ ಮುಂದೆ ಕೊಟ್ಟು ಹೋಗು. ಇಲ್ಲಂದ್ರೆ ಇದನ್ನೊಂದು ಇಟ್ಕೊಂಡು ಸುಮ್ಮ ಹಿಂಗ್ ಕಾಲರ್ ಮಾಮ ಅತ್ತ. ನೀ ಯಾವ ಸೀಮಿ ಮಾಮನು?
ಅಲ್ಲೇ ನೀ ಲಾಟಿ ಬಡಗಿಗೆ ಮಾಮ.
ಕಾಲರ್ ಹಾರಿಸೋದತ್ತ. ಮೊದಲ ಮನುಷ್ಯನಾಗಿ ಬಂದೀನಿ, ನಾ ಮನುಷ್ಯನಾಗಿರ್ಬೇಕು, ಮಾನ ಕೊಡ್ಬೇಕು, ಮಾನ ತಗೋಬೇಕು ಅಂತ ಮೊದಲು ಮನುಷ್ಯನಾಗಿ ತಿಳ್ಕೊ. ಹಿರಿಯರು ಹೇಳ್ಯಾರ, ಬಿದ್ದೋಗು ಜನ್ಮಕ್ಕ ಜಿದ್ದಾವರ ಮನ ಯಾಕ ಗೆದ್ದೆ ನನ್ನ ಬೇಡ ಬಿದ್ದು ಹೋಗೋ ತನಕ ಹೇಳ್ಯಾರ ಇಲ್ರಿ ಹಿರಿಯರ?
ಹೌದು.
ಇಂಥದ್ದು ಒಂದರ ಹೇಳು, ನಾ ಬಾಳ ಮಾತಾಡೋದಿಲ್ಲ. ದೈವ ನನಗೆ ಪ್ರೇಮದಿಂದ ಹೇಳಕ ಅನುಕೂಲ ಮಾಡಿಕೊಟ್ರಿ ಪುಣ್ಯಾತ್ಮರು. ನಿಮಗೆ ಯಾವತ್ತು ನಾ ಚಿರಋಣಿ, ಸುಳ್ಳು ಹೇಳವಲ್ಲ. ನಾ ಶುದ್ಧ ಮಕ್ಕಳು ಕೂಡ ಕೂಡ್ರಿ ಪುಕ್ಕಟ್ಟ ಹಾಡ್ತೀನಿ. ನಾ ಹಿಂಗೇನ್ ಹೇಳ ಹೋಗಲ್ಲ. ನನಗೆ ಇಷ್ಟು ಗುರುತದ, ಗುರುತಾಕದ ನಮ್ಮದು ಹಿಂಗೆ ಅದ. ನಮ್ಮ ಮಠ ಮನೆ ಒಳಗ, ಅಮೋಘ ಸಿದ್ಧನ ಮಠ ಮನೆ ಒಳಗ ಹಿಂಗೆ ಅದ. ನಿಂದ ಮಾತ್ರ ಮಾಳಿಂಗರಾಯ ಇಟ್ರಾಯನ ಮಂದಿರಕ್ಕ ಅಲಿಗಿನ ಆಟಕ್ಕೆ ಹೋಗಿ ನದಿ ಜಳಕ ಮಾಡಿ ಹೊಳ್ಳಿ ಬರ್ಲಿಕ್ಕತ್ತಾನ. ಆ ಇಟ್ರಾಯಾಗ ಗುರುತಾಗ್ಯದ. ಗುರುತಾಗಿ ನೀ ಹೋಗೋದಾದ್ರ ಹೋಗುವ ಲೆಕ್ಕ ಅಲ್ಲಿಗೆ ಕೊಟ್ಟು ಹೋಗಿತ್ತೇಳಿನ. ಪಟ್ಟಣ ಕಡೋಳಿ ಒಳಗೆ ಸದ್ಯಕ್ಕೆ ಅಲಗದ.
ಮಾಳಪ್ಪನ ಅಡಿಗೆ ಅದಾವ.
ಸದ್ಯ ಅಲಗವ. ಮತ್ತ ತನ್ನಲ್ಲಿ ಇದ್ದಿರ್ತಕ್ಕಂಥ ಅಲಗ ಕೊಟ್ಟಾನಂದ್ರ ಹೊಳ್ಳಿ ಮಾಳಪ್ಪಗ ಅಲಗ ಯಾರು ಕೊಟ್ರು, ಮಾಳಪ್ಪಗ ಅಲಗ ಹೆಂಗ ಬತ್ತು ಅನಂತ ಮಾತ ನನಗೆ ಹೇಳ್ಬೇಡ, ದೈವಕ್ಕೆ ಹೇಳಂತಕ್ಕಂಥ ಮಾತನ್ನು ಹೇಳಿ ಐದು ನುಡಿ ಸುಂದರ ಚಾಲನ್ ಹಾಡಿ ನಮ್ಮ ಖ್ಯಾತ ಅನ್ನೋದಾವ ಉಭಯ ಕಲಾವಿದರು ಗೊಳಸಾರದ ಹೂವನ್ನ ನನ್ನ ಮ್ಯಾಲಿಗೆ ಪಾಳಿ ಹೊಕ್ಕದ ಸಭಾದವರು ಶಾಂತತೆ ಕಾಪಾಡುತ್ತೆ ನನ್ನ ಸಣ್ಣ ಸಂಗಿನ ಪರವಾಗಿ ಬೇಡಿಕೆ.